ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಅಪ್ಪನನ್ನು ನೋಡಿ ಖುಷಿಯಿಂದ ಅಪ್ಪನ ಜೊತೆ ಮಾತಾಡಬೇಕು ಅಂತ ಹೇಳಿ ಅರ್ಜುನ್ ಹೋದರೆ ಅಲ್ಲಿ ಅಪ್ಪ ಜೆ ಪಿ ಜನಗಳ ಮುಂದೆ ಅರ್ಜುನ್ಗೆ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಕಥೆಯನ್ನು ಮುಗಿಸ್ಬೇಕು ಅಂತ ಹೇಳಿ ವಂದನ ದೊಡ್ಡ ಸಂಚನ್ನೆ ಮಾಡಿದಾಳೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಪ್ರಸಾದ ತಿಂದದೆ ಅವಳ ಪರಿಸ್ಥಿತಿ ಗಂಭೀರವಾಗಿ ಹೋಯ್ತಾ. ಅವರು ಅನ್ಕೊಂಡಾಗೆ ಬೃಂದ ವಂದನ ವಿಕ್ಕಿ ಅನ್ಕೊಂಡಾಗೆ ಭಾರ್ಗವಿಯ ಅಂತ್ಯವೇ ಬಂದ್ಬಿಡ್ತಾ. ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಫ್ಯಾಮಿಲಿ ಹಾಗೆ ವಿಕ್ಕಿ ಫ್ಯಾಮಿಲಿ ದೇವಸ್ಥಾನಕ್ಕೆ ಬಂದದ. Because ಇಲ್ಲಿ ರೀತುವನ್ನು ಗಂಡನ ಮನೆಗೆ ಕಳಿಸ್ಕೊಡ್ಬೇಕು ಅನ್ನೋ ಶಾಸ್ತ್ರವನ್ನು ದೇವಸ್ಥಾನದಲ್ಲಿ ಮಾಡಿ ಕಳ್ಸೋಣ ಅನ್ಕೊಂಡಿದ್ದೆ ಜಿ ಪಿ ದೇವಸ್ಥಾನಕ್ಕೆ ಬಂದಿದ್ದಾರೆ ಬೃಂದ ಜೊತೆ ಮತ್ತೆ ರುದ್ರ ಮತ್ತೆ ಜಯಂತ್ ಅವ್ರ ಜೊತೆ. ಇತ್ತ ಕಡೆ ವಿಕ್ಕಿ ಕೂಡ ವಂದನಾ ಜೊತೆ ಅವರ ತಂದೆ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ದೇವಸ್ಥಾನದಲ್ಲಿ ವಿಕ್ಕಿ ಆಲ್ರೆಡಿ ಎಲ್ರಿಗೂ ಕೂಡ ಪ್ರಸಾದವನ್ನ ಕೊಡ್ತಿದ್ದಾರೆ. ಪ್ರಸಾದ ಹಂಚ್ತಿರ್ತಕ್ಕಂಥ ವಿಕ್ಕಿನ ನೋಡಿದೆ ಜಯಂತ್ ಮತ್ತೆ ರುದ್ರ ಶಾಕ್ ಆಗ್ತಾರೆ. ಈ ಕಡೆ ರೀತು ಅಂತೂ ಗಂಡನ ನೋಡಿ ನಿಜವಾಗ್ಲೂ ದಂಗ ಆಗ್ತಿದ್ದಾಳೆ, because Vicky ಇಷ್ಟು ಬದಲಾಗ್ಬಿಟ್ನಾ ಅಂತ ಹೇಳಿ. ತದನಂತರ ವಿಕ್ಕಿ ಬರ್ತಾನೆ, ಅತ್ತೆ ಮಾವನ ಆಶೀರ್ವಾದ ತಗೋತಾನೆ. ಅದು ನೋಡೇ ಶಾಕ್ ಆಗ್ಬಿಡುತ್ತೆ ಜಯಂತ್ ಮತ್ತೆ ರುದ್ರಾಗ. Because ಎಂದೂ ಕೂಡ ವಿಕ್ಕಿ ಈ ರೀತಿ ಬಿಹೇವ್ ಮಾಡ್ತವನಲ್ಲ, ಯಾವಾಗಲೂ ಟಾಂಟ್ ಕೊಟ್ಕೊಂಡು ಮಾತಾಡ್ತದ. ಅಂಥದ್ರಲ್ಲಿ ಇಷ್ಟು ಭಕ್ತಿಯಿಂದ ನಯವಾಗಿ ಬಿಹೇವ್ ಮಾಡ್ತಿರೋದು ನಿಜಕ್ಕೂ ಅವ್ರಿಗೆ ಅಚ್ಚುರಿ ತರಿಸುತ್ತೆ. ಎಲ್ಲರೂ ಬದಲಾಗಿದ್ದಾನೆ ಅಂತಿದ್ರು, ಇವತ್ತು ಕಣ್ಣಲ್ಲಿ ನೋಡಿ ಗೊತ್ತಾಯ್ತಪ್ಪ, ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ. ಈಗ ನಮ್ಮ ಮಗಳನ್ನ ಧೈರ್ಯವಾಗಿ ನಿನ್ನ ಜೊತೆ ಕಳಿಸ್ಕೊಡ್ಬೋದು ಅಂತ ಹೇಳ್ತಾರೆ. ತಪ್ಪು ಮಾಡಿದ್ದಾದ್ರೆ ಈಗ ತಪ್ಪೇನು ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ತಿದ್ಕೊಂಡು ನಡಿಬೇಕು ಅಂದ್ಕೊಂಡು ಅಂತ ಹೇಳಿ ವಿಕ್ಕಿ ಹೇಳಿದಾಗ ತುಂಬಾ ಖುಷಿ ಆಗಿಬಿಡುತ್ತೆ ಜಯಂತ್ ರುದ್ರಾಗ. ಅದೇ ಒಂದು ದೇವಸ್ಥಾನಕ್ಕೆ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಬಂದಿದ್ದಾರೆ. ಅವರಿಬ್ರು ಕ್ಲೋಸ್ ಆಗಿರುವುದನ್ನು ನೋಡಿದ ನಿಜಕ್ಕೂ ವಂದನಾಗೆ ಉರಿದೋಗುತ್ತೆ. ತದನಂತರ ಬೇಕು ಅಂತಾನೆ ಅರ್ಜುನ್ ಹೆಸರಲ್ಲಿ ವಂದನ ದೇವಸ್ಥಾನದಲ್ಲಿ ಅರ್ಚನೆಯನ್ನ ಮಾಡಿಸ್ತಾಳೆ. ಅಲ್ಲಿಗೆ ಅರ್ಜುನ್ ಮತ್ತೆ ಭಾರ್ಗವಿ ಹೋಗ್ತಾರೆ. ನಂತರ ನೋಡು ಅರ್ಜುನ್, ಇಲ್ಲಿಗೆ ಬಂದ್ಬಿಟ್ಟ, ನಿನ್ನ ಹೆಸರಲ್ಲಿ ಅರ್ಚನೆ ಮಾಡಿಸ್ತದ. ಪಾಪ ನಿನ್ನ ಅಪ್ಪನ ಮನೆ ಬಿಟ್ಟು ಭಾರ್ಗವಿ ಮನೆಗೆ ಹೋಗಿ ಎಷ್ಟು ಕಷ್ಟಪಡ್ತಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದ. ನೀನು ನಮ್ಮ ಮನೆಯಲ್ಲಿ ಚೆನ್ನಾಗಿಲ್ಲ ಅಂತ, ಅದಕ್ಕೋಸ್ಕರ ನಿಮಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸ್ತದೆ ಅಂದಾಗ ಯಾರು ಹೇಳಿದ್ದು ವಂದನ ನಿನಗೆ ನಾನು ಚೆನ್ನಾಗಿಲ್ಲ ಅಂತ? ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೇನೆ ಈ ಭಾರ್ಗವಿ ಜೊತೆ ಆ ಮನೆಯಲ್ಲಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ವಂದನಾಗೆ ಒಂದು ರೀತಿ ಅವಮಾನ ಆಗತ್ತಾ. ನಂತರ ಇಲ್ಲಿ ಭಾರ್ಗವಿ ಏನೇ ಆಗಲಿ ವಂದನ, ನನ್ನ ಗಂಡನ ಹೆಸರಲ್ಲಿ ಪೂಜೆ ಮಾಡಿ ಅರ್ಚನೆ ಮಾಡಿಸ್ದೆ ಅಲ್ವಾ, ತುಂಬ thanks ನಿನಗೆ ಅಂತ ಹೇಳಿ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ ಭಾರ್ಗವಿ. ತದನಂತರ ಇತ್ತ ಕಡೆ ಭಾರ್ಗವಿ ಅರ್ಜುನ್ಗೆ ಅಲ್ಲಿ ರೀತುನ ಕರ್ಕೊಂಡು ಬಂದಿದ್ದಾರೆ ವಿಕ್ಕಿ ಮನೆ ಕಳಿಸೋದಕ್ಕೆ ಅಂತ ಅನ್ನೋದನ್ನು ನೋಡಿದೆ ತುಂಬಾ ಖುಷಿ ಆಗತ್ತೆ. ಇದರ ನಡುವೆ ಜಿ ಪಿ ಮತ್ತು ಭಾರ್ಗವಿ ನಡುವೆ ಒಂದಷ್ಟು ಗಲಾಟೆ ಆಗತ್ತೆ. ಜನಗಳು ಎಲ್ಲರೂ ಕೂಡ ಇಲ್ಲಿ ಭಾರ್ಗವಿ ಹತ್ರ ಜಿ ಪಿಗೆ ಎಷ್ಟು ಅಹಂಕಾರ ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಆದರೆ ಭಾರ್ಗವಿ ಮಾತ್ರ ಮಾವನ ಪರವಾಗಿ ಮಾತನಾಡ್ತಾಳೆ. ತನ್ನ ಮಾವ ನಿಜವಾಗ್ಲೂ ಕೂಡ ಒಳ್ಳೆಯವರ, ಅವರು ಕೂಡ ಸತ್ಯ ಪ್ರಾಮಾಣಿಕತೆ ಅಂತಾನೆ ಹೋಗೋದು. ಈ ಒಂದು ಕೇಸಲ್ಲಿ ಎಡವಟ್ಟಾಗಿದೆ ಅಷ್ಟೇ. ಖಂಡಿತವಾಗ್ಲೂ ನಾನು ಮಾವನ ವಿರುದ್ಧ ಗೆದ್ದಿದ್ದಲ್ಲ, ಆ ಕೇಸಿನ ವಿರುದ್ಧ ಅಷ್ಟೇ ಗೆದ್ದಿದ್ದು. ಖಂಡಿತ ನಾನು ಮಾವ ಚೆನ್ನಾಗೇ ಇದ್ದೀವಿ ಅಂತೆಲ್ಲ ಮಾತನಾಡ್ತಾರೆ. ಅದನ್ನು ನೋಡ್ದಂಥ ಬೃಂದಾಗೆ ನಿಜಕ್ಕೂ ಮೈಯೆಲ್ಲ ಉರ್ದೋಗುತ್ತಾ. ಇಲ್ಲ ನೋಡ್ತಾ ಇರು, ಯಾವ ಜನಗಳಿಂದ ಇವತ್ತು ಹೋಗ್ಲಿಕ್ಕೆ ಬರ್ತಿದ್ಯೋ ಅದೇ ಜನಗಳು ನಿನ್ನ ತೆಗಳಬೇಕು, ಆ ರೀತಿ ಮಾಡ್ತೀನಿ ಅಂತ ಅನ್ಕೋತಾರೆ. ನಂತರ ಎಲ್ಲರೂ ಕೂಡ ಸೇರಿಕೊಂಡು ಅರ್ಜುನನ್ನ ಪ್ರಶ್ನೆ ಮಾಡ್ತಾರೆ. ನಿಮ್ಮ ಹೆಂಡತಿ ಮತ್ತು ಅಮ್ಮ ಅಪ್ಪ ಇಬ್ಬರು ಕೂಡ ಬಂದಾಗ ನೀವು ಹೇಗೆ ಹೆಂಡತಿ ಪರ ನಿಂತ್ಕೊಂಡ್ರಿ ಅಂದಾಗ, ಇಲ್ಲಿ ಹೆಂಡತಿ ಅಪ್ಪ ಅನ್ನೋಕ್ಕಿಂತ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು, ಸಂಧ್ಯಾಗೆ ಅನ್ಯಾಯ ಆಗಿತ್ತು, ಅದೇ ಕಾರಣಕ್ಕೆ ನಾನು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೆಂಡತಿ ಪರವಾಗಿ ನಿಂತ್ಕೊಂಡೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ಅರ್ಜುನ್ ನೋಡಿ ಜನಗಳಿಗೆ ತುಂಬ ಖುಷಿ ಆಗುತ್ತೆ. ಭಾರ್ಗವಿ ಮಾವನ್ ಪರವಾಗಿ ಮಾತಾಡಿದಂಥ ಮಾತುಗಳು ನಿಜಕ್ಕೂ ಜನಗಳಿಗೆ ಇಷ್ಟ ಆಗಿದ್ದೆ. ನ್ಯಾಯ ದೇವತೆಗೆ ಜೈ ಅಂತ ಜೈಕಾರವನ್ನ ಹಾಕ್ತಾರೆ. ಅಷ್ಟರಲ್ಲಿ ಬೃಂದ ಕರ್ಕೊಂಡು ಬಂದು ಜೇಬಿಗೆ ಇದೆಲ್ಲವನ್ನ ಕೂಡ ತೋರಿಸ್ತಾರೆ. ನೋಡಿದ್ರ ಮಾವ, ಇವಳಿಗೆ ಎಷ್ಟು ಅಹಂಕಾರ ಬಂದಿದೆ ಅಂತ ನಿಮ್ಮ ಮುಂದೆನೆ ಹೇಗೆ ಮೆರೀತಿದ್ದಾಳೆ. ನಿಜಕ್ಕೂ ಕೂಡ ವಿಕ್ಕಿ ಕೂಡ ಒಳ್ಳೇದಾಗಬೇಕು ಅಂತ ನೀವು ಅಂದ್ಕೊಂಡ್ರಿ, ಆದರೆ ವಿಕ್ಕಿ ಕೂಡ ಭಾರ್ಗವಿ ಪರವಾಗಿ ಮಾತನಾಡ್ದ ಅಂತ ಹೇಳಿದಾಗ ಜಿ ಪಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇದ್ರ ಮುಖಾಂತರ ಒಂದು ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದೆ ಅಂತ ಹೇಳಿ ಬೃಂದ ತುಂಬಾನೇ ಖುಷಿ ಪಡ್ತಿದ್ದಾಳೆ. ಅತ್ತ ಕಡೆ ವಿಕ್ಕಿ ಜನಗಳ ಹತ್ರ ಮಾತನಾಡ್ತಿರ್ತಾರೆ. ಅಲ್ಲಿಗೆ ಭಾರ್ಗವಿ ಹೋಗ್ತಾಳೆ, ಅಬ್ಸರ್ವ್ ಮಾಡ್ತಿದ್ದಾರೆ. ಅಲ್ಲಿ ಜನಗಳು ನಿಮಗೆ ತುಂಬ ಧನ್ಯವಾದ ಹೇಳಬೇಕು ಸರ್, ಒಂದು ತಿಂಗಳುಗಳ ಕಾಲ ಅನ್ನದಾನ ಮಾಡಿಸ್ತಿದ್ರ ಅಲ್ವಾ, ನಿಜಕ್ಕೂ ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗ್ತಿದೆ ಇಲ್ಲಿ ಜನಗಳಿಗೆ ಅಂದಾಗ, ಅಯ್ಯೋ ಜನಗಳೆಲ್ಲರೂ ಕೂಡ ಹಸ್ಕೊಂಡಿದ್ದಾರೆ, ಅವರ ಹೊಟ್ಟೆ ಹಸಿವು ನೀಗಬೇಕು ಅಷ್ಟೇ, ಅಷ್ಟೇ ನನ್ನ ಉದ್ದೇಶ. ನಾನು ತುಂಬ ತಪ್ಪುಗಳನ್ನ ಮಾಡಿದ್ದೀನಿ, ತಿದ್ಕೋಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ಜನಗಳೆಲ್ಲ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ. ಜನಗಳ ಜೊತೆ ಇದ್ದು ಜನಗಳಿಗೆ ಸಹಾಯ ಮಾಡ್ತಾ ಅವರ ದೃಷ್ಟಿಯಲ್ಲಿ ನಾನು ಮಾಡಿರೋ ತಪ್ಪನ್ನು ತಿದ್ಕೊಂಡಿದ್ದೀನಿ ಅನ್ನೋದನ್ನು ಗೊತ್ತು ಮಾಡಬೇಕು ಅನ್ನೋ ಉದ್ದೇಶ ಕೂಡ ನನಗಿದೆ ಅಂತ ಕೂಡ ವಿಕ್ಕಿ ಹೇಳ್ತಾರೆ. ಹೌದು ಸರ್, ನಿಮ್ಮ ಇಷ್ಟೆಲ್ಲ ಬದಲಾವಣೆಗೆ ಕಾರಣ ಏನು ಅಂತ ಕೇಳಿದಾಗ ಎಲ್ಲರ ಬದಲಾವಣೆಗೂ ಕೂಡ ಕಾರಣ ಇದ್ದೇ ಇರ್ತಾರೆ. ಜೊತೆಗೆ ಪ್ರತಿಯೊಂದು ಗಂಡಸಿನ ಹಿಂದೆ ಹೆಣ್ಮಗಳ ಒಂದು ಕಾ ಕೆಲಸ ಕೂಡ ಇರತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಪ್ರತಿ ಗಂಡಸಿನ ಯಶಸ್ಸಿನ ಹಿಂದೆ ಹೇಗೆ ಒಬ್ಬ ಹೆಣ್ಮಗಳು ಇರ್ತಾಳೋ ಅದೇ ರೀತಿ ನನ್ನ ಬದಲಾವಣೆ ಹಿಂದೆ ಮೂರು ಹೆಣ್ಮಕ್ಳುಗಳಿದ್ದಾರೆ. ಒಂದು ನನ್ನ ತಾಯಿ ತಪ್ಪು ಮಾಡಿ ದುಡುಕಿ ನಿರ್ಧಾರ ತಗೊಂಡು ಜೈಲಿಗೆ ಹೋಗಿತ್ತು. ಜೊತೆಗೆ ನನಗೆ ನನ್ನ ವಿರುದ್ಧ ಕೇಸಲ್ಲಿ ವಾದ ಮಾಡಿ ನನಗೆ ಶಿಕ್ಷೆ ಕೊಡಿಸಿದ್ರಲ್ವ ಆ ಲಾಯರ್ ಭಾರ್ಗವಿ, ಅವರೇ ನನ್ನ ಬದಲಾವಣೆಗೆ ತುಂಬ ಮುಖ್ಯ ಕಾರಣ. ಜೊತೆಗೆ ನನ್ನ ಹೆಂಡತಿ ಎಂದೂ ಕೂಡ ನನ್ನ ಕೈ ಬಿಡಲಿಲ್ಲ, ತಪ್ಪಾದಾಗೂ ನನ್ನ ಜೊತೆಯಲ್ಲೇ ನಿಂತಿದ್ಲು. ಇವರ ಮೂರು ಜನಕ್ಕೋಸ್ಕರನ ಇವತ್ತು ನಾನು ಬದಲಾಗಿರೋದು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಭಾರ್ಗವಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡತ್ತೆ. ನಂತರ ವಿಕ್ಕಿ ಹತ್ರ ಬಂದಿದ್ದೆ, ನೋಡು ವಿಕ್ಕಿ, ನೀನು ಎಷ್ಟೆಲ್ಲ ಬದಲಾಗಿದೆಯಾ, ನಿನ್ನ ಬದಲಾವಣೆ ನೋಡಿ ತುಂಬ ಖುಷಿ ಆಗ್ತದೆ. ನಿಜಕ್ಕೂ ನಿನ್ನ ಈ ಬದಲಾವಣೆಯಿಂದ ತುಂಬ ಜನಗಳಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀನು ಕೂಡ ಮಂತ್ರಿ ಆಗು, ಎಮ್ ಎಲ್ ಎ ಎಲೆಕ್ಷನ್ಗೆ ನಿಂತ್ಕೊಂಡು ನೀನು ಗೆದ್ದರೆ ಖಂಡಿತವಾಗ್ಲೂ ಮತ್ತಷ್ಟು ಜನಕ್ಕೆ ಸಹಾಯವಾಗುತ್ತೆ ಅಂದಾಗ, ಅಯ್ಯೋ ಅದೆಲ್ಲ ಹೇಗಾಗುತ್ತೆ, ಅದೆಲ್ಲ ನಮ್ಮಂಥವ್ರಿಗೆಲ್ಲ ಚಾಣಾಕ್ಷತನ ಇರಬೇಕು ಅಂದಾಗ, ಅಯ್ಯೋ ಚಾಣಾಕ್ಷತನ ಎಲ್ಲ ಮುಖ್ಯ, ಮಾಡು ಒಳ್ಳೆ ಮನಸ್ಸಿರಬೇಕು, ಜನಗಳಿಗೆ ಸಹಾಯ ಮಾಡೋ ಒಳ್ಳೆ ಮನಸ್ಸಿದ್ರೆ ಸಾಕು, ನಿನ್ನ ಜೊತೆಯಾಗಿ ನಾನು ನಿಂತ್ಕೋತೀನಿ ಅಂತ ಹೇಳಿ ಭಾರ್ಗವಿ ವಿಕ್ಕಿ ಹತ್ರ ಹೇಳ್ತಾರೆ. ನಂತರ ಇದೇ ವಿಷಯವನ್ನ ವಿಕ್ಕಿ ವಂದನಾ ಹತ್ರ ಬಂದು ಹೇಳ್ತಿದ್ದಾರೆ.
ಭಾರ್ಗವಿ ನೋಡ್ತಿದ್ರೆ ಮೈಯೆಲ್ಲ ಒಡೆದೋಗುತ್ತೆ. ಎಲ್ಲವೂ ಕೂಡ ನೆನಪಾಗಿ ಅವಳ ಕತೆ ಅಲ್ಲೇ ಮುಗಿಸ್ಬೇಕು ಅನಿಸುತ್ತೆ. ಬಟ್ ಏನು ಮಾಡೋದು, ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಭಾರ್ಗವಿ ನನ್ನನ್ನು ಮಿನಿಸ್ಟರ್ ಆಗು, ಎಲೆಕ್ಷನ್ಗೆ ನಿಂತ್ಕೋ, ಗೆಲ್ಲು, ನಾನು ನಿನ್ನ ಜೊತೆಯಾಗಿ ನಿಂತ್ಕೋತೀನಿ, ನೀನು ಎಮ್ ಎಲ್ ಎ ಆಗಲೇಬೇಕು ಅಂತ ಕೂಡ ಹೇಳಿದ್ಲು. ಬೃಂದ ಹೇಳಿದಂಥ ಪ್ಲ್ಯಾನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ಹೇಳ್ತಾರೆ. ತದನಂತರ ಇದ್ದ ಕಡೆ ಭಾರ್ಗವಿ ಜೊತೆ ಜಯಂತ್ ಮತ್ತು ರುದ್ರ ಅವರು ಮಾತನಾಡ್ತಿರ್ತಾರೆ. ನಿಮ್ಮಿಂದ ನಮ್ಮ ಇವತ್ತು ನಿಜಕ್ಕೂ ವಿಕ್ಕಿ ಬದಲಾಗಿರೋದು, ನನ್ನ ಮಗಳು ಗಂಡನ ಮನೆ ಸೇರ್ಕೋತಿರೋದು, ನೀವು ಯಾಕೆ ಮನೆಗೆ ಬರಬಾರ್ದು ಅಂತ ಕೇಳ್ತಿದ್ದಾಗನೇ ಅಲ್ಲಿಗೆ ಜಿ ಪಿ ಬರ್ತಾರೆ. ಉಂಡ ಮನೆಗೆ ದ್ರೋಹ ಬಗೆಯೋರಲ್ವ ನೀವಿಬ್ಬರು ಅಂತ ಜಯಂತ್ ರುದ್ರಾಗೆ ತರಾಟೆಗೆ ತಗೋತಾರೆ. ನಂತರ ಈ ಕಡೆ ಭಾರ್ಗವಿ, ದಯವಿಟ್ಟು ಮಾವ ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಭಾರ್ಗವಿ ಕೇಳಿದಾಗ, ಹೌದು ನಿನ್ನನ್ನು ಯಾರು ನಮ್ಮ ಮನೆ ವಿಷಯಕ್ಕೆ ತಲೆ ಹಾಕು ಅಂದದ್ದು ಅಂದಾಗ, ಈ ಮನೆ ಸೊಸೆ, ನನಗೆ ಅಧಿಕಾರ ಇದೆ, ತಲೆ ಹಾಕ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಹೌದೌದು, ನೀನು ಎಂಥವಳು, ಅಪ್ಪನಿಂದ ಮಗನ ದೂರ ಮಾಡಿ ಕರ್ಕೊಂಡು ಹೋದವಳು ನೀನು ಅಂತ ಬೃಂದ ಹೇಳಿದಾಗ, ನಾವು ದೂರ ಮಾಡಬೇಕು ಅಂತ ಹೋಗುದಲ್ಲ, ಮಾವಂಗೆ ತುಂಬ ಬೇಜಾರಾಗುತ್ತೆ ನಮ್ಮನ್ನು ನೋಡಿದ್ರೆ ಅನ್ನೋ ಕಾರಣಕ್ಕೆ ನಾವು ಮನೆ ಬಿಟ್ಟು ಹೋಗಿರೋದು. ಅಲ್ಲಿ ನಿಜಕ್ಕೂ ಕೂಡ ಅರ್ಜುನ್ ಅಪ್ಪನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ನೋಡಿ ಮಾವ, ನೀವು ಏನಾದರೂ ಆಗಿರಿ, ಆದರೆ ಅರ್ಜುನ್ ಅವ್ರಿಗೆ ನೀವಂದರೆ ತುಂಬ ಇಷ್ಟ, ನೀವು ಮಿಸ್ ಮಾಡ್ಕೊಳ್ದೇ ಇರ್ಬೋದು, ಪಾಪ ಅವ್ರು ಮಿಸ್ ಮಾಡ್ಕೋತಿದ್ದಾರೆ, ನೀವು ಅವ್ರ ಜೊತೆ ಮನಬಿಚ್ಚಿ ಮಾತಾಡಿ ಅಂತ ಹೇಳಿ ಭಾರ್ಗವಿ ಕೇಳ್ಕೊತಾಳೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಮಾತಾಡೋಕೆ ಸಾಧ್ಯ ಇಲ್ಲ, ನೀನು ಮತ್ತು ನಿನ್ನ ಗಂಡ ಇಬ್ಬರು ಕೂಡ ಸೇರಿಕೊಂಡು ನನ್ನ ವಿರುದ್ಧನೇ ಷಡ್ಯಂತ್ರ ಮಾಡ್ತಿದ್ರ ಅಲ್ವಾ ಅಂದಾಗ, ಅಯ್ಯೋ ಮಾವ ನಿಜಕ್ಕೂ ನೀವು ಇಷ್ಟು ಸೀರಿಯಸ್ ಆಗಿ ತಗೋತೀರಾ, ಮನೆ ತನಕ ಕೇಸನ್ನು ತೊಗೊಂಡು ಬರ್ತೀರಾ ಅಂತ ಗೊತ್ತಿರಲಿಲ್ಲ, ನಾವು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಹೊರತು ನಿಮಗೆ ಅವಮಾನ ಮಾಡಬೇಕು ಅಂತಲ್ಲ ಅಂತ ಹೇಳ್ತಾರೆ. ಗೊತ್ತು ಗೊತ್ತು ಯಾರು ನಿಮ್ಮಿಬ್ಬರನ್ನ ಇಟ್ಕೊಂಡು ಆಟ ಆಡಿಸ್ತಿದ್ದಾರೆ ಅಂತ, ರವೀಂದ್ರ ಭಟ್ಕಳಲ್ವಾ, ಅವನನ್ನು ಕರ್ಕೊಂಡು ಬರಬೇಕು ಅಂದ್ಕೊಂಡಿದ್ದೆ ಅಲ್ವಾ, ಅದಂತೂ ಸಾಧ್ಯ ಇಲ್ಲ, ಒಮ್ಮೆ ಅವನನ್ನು ಹರ್ ಹೊರಗಡೆ ಹಾಕಿದ್ದೆ ಮತ್ತೆ ಕೋರ್ಟಿಂದ ದಬ್ಬೋದು ಹೆಂಗೆ ಅಂತ ನನಗೆ ಗೊತ್ತು ಅಂತ ಹೇಳಿ ಜೆ ಪಿ ಹೇಳಿದಾಗ ಭಾರ್ಗವಿ ಸಿಡಿದು ಹೇಳ್ತಾಳೆ ಮಾವನ ವಿರುದ್ಧ. ಆದರೂ ಕೂಡ ಇಲ್ಲಿ ಜೆ ಪಿ ಚಾಲೆಂಜ್ ಮಾಡ್ತಾರೆ, ನಿಮ್ಮಪ್ಪನ ಕರ್ಕೊಂಡು ಬಾ, ನಿಮ್ಮಪ್ಪನ ಹೆಂಗೆ ಹೊರಗಡೆ ಹಾಕಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ. ಇದರ ನಡುವೆ ವಂದನ ವಿಕ್ಕಿ ಹತ್ರ, ನೋಡು ವಿಕ್ಕಿ, ನಿಮ್ಮ ಕೈಲಿ ಆಗದೆ ಇರೋದನ್ನು ನಾನು ಮಾಡ್ತಾ ಇದ್ದೀನಿ, ಆ ಭಾರ್ಗವಿ ಕತೆ ಇವತ್ತು ಮುಗಿಯತ್ತೆ ಅಂತ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಮಾವನ ಜೊತೆ ಮಾತಾಡಿ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿರ್ತಾಳೆ. ಅಲ್ಲಿ ಅರ್ಜುನ್ ಕೂಡ ಇರ್ತಾರೆ, ಕನ್ವಿನ್ಸ್ ಮಾಡ್ತಾರೆ. ಅದರ ನಡುವೆ ಅಪ್ಪನ್ನ ನೋಡ್ತಾರೆ, ಮಾತಾಡಬೇಕು ಅಂತ ಅನ್ಸುತ್ತೆ. ಅಷ್ಟರಲ್ಲಿ ಯಾರೋ ಬಂದು ಪ್ರಸಾದ ಕೊಡ್ತಾರೆ, ಅದನ್ನು ಭಾರ್ಗವಿ ಕೊಟ್ಟು ಅರ್ಜುನ್ ಅಪ್ಪನ ಜೊತೆ ಮಾತಾಡೋಕೆ ಅಂತ ಹೋಗ್ಬಿಡ್ತಾರೆ. ಇತ್ತ ಕಡೆ ಭಾರ್ಗವಿ ಅರ್ಜುನ ನೋಡ್ತಿದ್ದಾಳೆ, ಈ ಕಡೆ ಪ್ರಸಾದ ಕೈಯಲ್ಲಿದೆ, ತಿನ್ನೋಕೆ ಮುಂದಾಗ್ತಿದ್ದಾಳೆ. ಆ ಕಡೆ ಅರ್ಜುನ್ ಅಪ್ಪನ ಹತ್ರ ಹೋಗಿ ಮಾತಾಡೋಕೆ ಅಂತ ಮುಂದಾದಾಗ ಅಲ್ಲಿ ಅಪ್ಪ, ಯಾರು ನೀನು, ಈಗ ಯಾಕೆ ಮಾತಾಡೋಕೆ ಬಂದಿದ್ಯಾ, ಹೆಂಡತಿ ಬಾಲ ಇಟ್ಕೊಂಡು ಸರಿಗಿಟ್ಕೊಂಡು ಹೋದವನಲ್ವಾ ನೀನು, ಹಾಗೆ ಹೀಗೆ ಅನ್ಬೇಕಿದ್ರೆ ಈ ಕಡೆ ಭಾರ್ಗವಿ ಪರ ದಯವಿಟ್ಟು ಈ ರೀತಿ ಎಲ್ಲ ವಿರುದ್ಧವಾಗಿ ಮಾತಾಡಬೇಡಿ ನೀವು, ಯಾಕಂದರೆ ಆಕೆ ನನ್ನ ಹೆಂಡತಿ, ಆಕೆ ಬೇರೆ ಯಾರು ಅಲ್ಲ, ಅರ್ಜುನ ಭಾರ್ಗವಿ ಅರ್ಜುನ್ ಪಾಟೀಲ್ ಅಂತ ಹೇಳಿ ಮಾತನಾಡ್ತಾರೆ. ಅರ್ಜುನ್ ಕೊನೆಗೂ ಕೂಡ ಇಲ್ಲಿ ಅಪ್ಪನ ವಿರುದ್ಧ ಸಿಡಿದೆದ್ದು ಧ್ವನಿ ಏರಿಸಿ ಮಾತನಾಡ್ತಿದ್ದಾರೆ ಅರ್ಜುನ್. ಹಾಗಿದ್ರೆ ಏನಾಗುತ್ತೆ ಮುಂದೆ? ಜೊತೆಗೆ ಜಿ ಪಿ ಮತ್ತು ಶಕ್ತಿಯನ್ನು ಮೀರಿದಂಥ ಒಂದು ಶಕ್ತಿ ಕೂಡ ಇದೆ. ಆ ಅನಾಮಿಕ ಲೇಡಿ ಕೂಡ ಎಂಟ್ರಿ ಕೊಡಬೇಕಾಗಿದೆ. ಈ ಕಡೆ ಕೈಯಲ್ಲಿರೋ ಪ್ರಸಾದವನ್ನು ತಿಂದರೆ ಖಂಡಿತವಾಗ್ಲೂ ಭಾರ್ಗವಿ ಜೀವಕ್ಕೆ ಆಪತ್ತು, ಯಾಕಂದರೆ ಅದರಲ್ಲಿ ವಿಷ ಮಿಕ್ಸ್ ಆಗಿದೆ. ಕೊನೆಗೂ ಕೂಡ ವಿಷ ಮಿಕ್ಸ್ ಆಗಿರ್ತಕ್ಕಂಥ ಪ್ರಸಾದವನ್ನು ತಿಂದೇ ಬಿಟ್ಲಾ ಭಾರ್ಗವಿ. ಭಾರ್ಗವಿ ಪರಿಸ್ಥಿತಿ ಗಂಭೀರವಾಯ್ತಾ, ಏನಾಯಿತು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.